ಹಾಯ್ ಎಲ್ರಿಗೂ, welcome back to my YouTube channel Home Makers Work. ನಾನು Sunandakumar. ಇವತ್ತಿನ ನನ್ನ ಬ್ಲಾಗಲ್ಲಿ ನಾನು ನಾನು ಮನೆಯಲ್ಲೇ ಮಾಡ್ತಕ್ಕಂಥ ಕೆಲವೊಂದು ಸಣ್ಣ ಪುಟ್ಟ ಕೆಲಸಗಳ ಬಗ್ಗೆ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ ಮುಂಚೆ ನೋಡಿ, ನಾನು ರಾಖಿ ಮಾಡೋದು, ಫ್ರೆಂಡ್ಶಿಪ್ ಬ್ಯಾಂಡ್ಗಳನ್ನ ಮಾಡೋವಂಥ ವೀಡಿಯೋಸ್ಗಳನ್ನ ನಾನು ಹಾಕಿದ್ದೀನಿ. ಅದು ಸಹ ನಾನು ಮನೆಯಲ್ಲೇ ಮಾಡೋವಂಥ ಕೆಲಸ. ಕೆಲವೊಂದು ಸಾಂದರ್ಭಿಕ ಕೆಲಸಗಳನ್ನೂ ಸಹ, ಅಂದರೆ ಸೀಸನಲ್ ವರ್ಕ್ ಅಂತ ಏನು ಕರೀತಾರೆ, ಆ ರೀತಿ ಕೆಲಸಗಳನ್ನ ಸಹ ಮಾಡ್ತೀನಿ. ಫ್ರೀಯಾಗಿದ್ದಾಗ ಮನೆ ಕೆಲಸ ಎಲ್ಲ ಮುಗಿಸಿದ ನಂತರ, ಗಂಡ ಮಕ್ಕಳೆಲ್ಲ ಸ್ಕೂಲ್ಗೆ ಅವರ ಡ್ಯೂಟಿಗೆ ಹೋದ ನಂತರ ನಾನು ಮನೆಯಲ್ಲೇ ಮಾಡೋವಂಥ ಕೆಲವೊಂದು ಕೆಲಸಗಳು. ಸಾಮಾನ್ಯವಾಗಿ ಕೆಲವೊಂದು ಹೆಣ್ಮಕ್ಳು ಏನು ಮಾಡ್ತಾರೆ ಅಂದರೆ, ಮನೆಯಿಂದ ಹೊರಗಡೆ ಹೋಗಿ ಅವರು ಅರ್ನಿಂಗ್ಸನ್ನು ಮಾಡ್ತಾರೆ. ಅವರಿಗೆ ಅವ್ರದ್ದೇ ಆದಂಥ ಒಂದು ಏನು ಡಿಮ್ಯಾಂಡ್ಗಳನ್ನ ಇಂಡಿಪೆಂಡೆಂಟಾಗಿ ಫುಲ್ಫಿಲ್ ಮಾಡ್ಕೊಳ್ಳೋ ಅಂಥ ಒಂದು ಅವಕಾಶ ಇರುತ್ತೆ. ಆದರೆ ನಮಗೆ ಗೃಹಿಣಿಯರಿಗೆ ಆ ರೀತಿ ಅವಕಾಶ ಇರೋದಿಲ್ಲ. ಯಾಕಂದರೆ ಮನೆಯಲ್ಲೇ ಇರೋದ್ರಿಂದ ನಮಗೆ ಯಾವುದೇ ಅರ್ನಿಂಗ್ಸ್ ಸಹ ಬರೋದಿಲ್ಲ. ಮನೆಯಲ್ಲಿ ಗಂಡ, ಮಕ್ಕಳು, ಅತ್ತೆ, ಮಾವ, ಮನೆಗೆ ಬರೋ ರಿಲೇಟಿವ್ಸು, ಫ್ರೆಂಡ್ಸು ಅವ್ರನ್ನೆಲ್ಲರನ್ನೂ ಸಹ ನಾವು ನಿಭಾಯಿಸಿದ್ರು, ಗಮನಿಸ್ಕೊಂಡ್ರು ಸಹ ನಮ್ಮನ್ನು ಯಾವತ್ತೂ ಅವರು ಇಂಡಿಪೆಂಡೆಂಟ್ ಅಂತ ಕರೆಯೋದಿಲ್ಲ. ಅವ್ರು ಯಾವತ್ತೂ ನಮ್ಮನ್ನು ಡಿಪೆಂಡೆಂಟ್ ಅಂತಲೇ ಕರೀತಾರೆ. ಸೊ ಅಂಥ ಒಂದು ಸಂದರ್ಭದಲ್ಲಿ ನಾವೇನು ಮಾಡ್ಬೋದು, ಈ ರೀತಿ ಮನೆಯಲ್ಲೇ ಇದ್ಕೊಂಡು ಸಣ್ಣ ಪುಟ್ಟ ಅರ್ನಿಂಗ್ಸ್ಗಳನ್ನ ನಾವು ಮಾಡ್ಕೋಬೋದು. ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡೋದ್ರ ಮುಖಾಂತರ ನಾನು ಇದೇ ರೀತಿಯಾಗಿರ್ತಕ್ಕಂಥ ಸಣ್ಣ ಸಣ್ಣ ಕೆಲಸಗಳನ್ನ ಮಾಡ್ಕೋತೀನಿ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದ್ರ ಜೊತೆಗೆ ನನ್ನ ಒಂದು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೋಮ್ ಮೇಕರ್ಸ್ ವರ್ಕ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ಲ ತುಂಬ ಧನ್ಯವಾದಗಳು. ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ದೇ ತುಂಬ ಜನ ನೋಡ್ತಿರ್ತೀರ. ಆ ರೀತಿ ಮಾಡೋದ್ರ ಬದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿದರೆ ನಿಮಗೂ ಅನುಕೂಲ ಆಗುತ್ತೆ, ನನಗೂ ಅನುಕೂಲ ಆಗುತ್ತೆ. Thank you for watching my YouTube channel.